ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಆಗಸ್ಟ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ದ್ವಿಗ್ರಹ ಯೋಗ, ಎರಡು ಗ್ರಹಗಳು ರಾಶಿ ಪರಿವರ್ತನೆಯಾಗಿ ನಿಮಗೆ ಒಳ್ಳೆ ಶುಭ ಫಲ, ರಾಜಯೋಗದಂತಹ ಶುಭ ಫಲಗಳನ್ನ ಕೊಡ್ತಾರೆ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 9/8/2024 ನಾಗರ ಪಂಚಮಿ, 16/8/2024 ವರಮಹಾಲಕ್ಷ್ಮಿ ವ್ರತ, 21 ಆಗಸ್ಟ್ 2024 ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, 26 ಆಗಸ್ಟ್ 2024 ಶ್ರೀಕೃಷ್ಣ ಜಯಂತಿ. ಹಾಗಾದ್ರೆ ಈಗ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮ್ಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಕುಂಭರಾಶಿಯವರಿಗೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಈಗ ತುಂಬಾ ಸಫರ್ ಆಗ್ತಾ ಇದ್ದೀರಿ, ನಮ್ಗೇನಾದ್ರೂ ಒಂದು ಬೆಳಕು ಕಾಣುತ್ತಾ, ಏನಾದ್ರೂ ಒಂದು ಒಳ್ಳೇದಾಗುತ್ತಾ ಅಂತ ಕುಂಭರಾಶಿಯವರು ಯೋಚನೆ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಜನ್ಮದಲ್ಲೇ ಸಾಡೆ ಸಾತಿ ನಡೀತಾ, ಹಾಗಾದ್ರೆ ಈ ತಿಂಗಳಲ್ಲಿ ನಿಮಗೆ ಯೋಗಕಾರಕನಾದ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ. ಯಾವ ರೀತಿ ಶುಭ ಫಲಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು? ಶುಕ್ರ ನಿಮಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಶುಕ್ರ ನಿಮಗೆ ಅಷ್ಟಮ ಭಾವ ಅಂದಾಗ ದುಸ್ಥಾನ ಅಲ್ವಾ ಅಂತೀವಿ. ಹೌದು, ಜ್ಯೋತಿಷ್ಯದಲ್ಲಿ ಅಷ್ಟಮ ಭಾವ ದುಸ್ಥಾನ ಆದ್ರೂ ಕೂಡ ಶುಕ್ರ ಗೋಚಾರದಲ್ಲಿ ನೀಚನಾದ್ರೂ ಕೇತುವಿನ ಸಂಬಂಧವನ್ನು ಹೊಂದಿ ಅಷ್ಟಮ ಭಾವ ಅಂದಾಗ ಡೀಪ್ ಆಗಿ ಇರುವಂತಹ ಪ್ಲೇಸ್ ಅಂತೀವಿ. ಹಾಗೆ ಅಷ್ಟಮ ಭಾವ ಅಂದಾಗ ಯಾವ್ದಾದ್ರೂ ಒಂದು ವಿಚಾರದಲ್ಲಿ ನೀವು ಡೀಪ್ ಆಗಿ ರಿಸರ್ಚ್ ಮಾಡಿದ್ರೆ ನಿಮಗೆ ಹಣ ಬಂದ್ಬಿಡುತ್ತೆ. ಅದಕ್ಕೆ ಸಡನ್ ಗೇನ್ ಅಂತೀವಿ. ಅಥವಾ ಇನ್ಸೂರೆನ್ಸ್, ಲೈಫ್ ಇನ್ಸೂರೆನ್ಸ್. ಈಗಂತೂ ಲೈಫ್ ಇನ್ಸೂರೆನ್ಸ್, ಟರ್ಮ್ ಇನ್ಸೂರೆನ್ಸ್ ಗಿಂತ ಬೇರೆ ಬೇರೆ ಇನ್ಸೂರೆನ್ಸ್. ನಿಮ್ಗೇನಂದ್ರೆ ಇನ್ಸೂರೆನ್ಸ್ಗೆ ನೀವು ಹಣ ಹಾಕಿದ್ರೆ ನಿಮ್ಗೆ ಎಷ್ಟೋ ವರ್ಷ ಪೆನ್ಷನ್ ತರ ದುಡ್ಡು ಕೊಡುವಂತ ಯಾವ ಸ್ಕೀಮ್ಗಳಲ್ಲಿ ಹಾಕಿದ್ರೆ ಅವೆಲ್ಲ ಪೆನ್ಷನ್ಗಳ ರೂಪದಲ್ಲಿ, ಇನ್ಸೂರೆನ್ಸ್ ಅಲ್ಲಿ ಲೈಫ್ ಇನ್ಸೂರೆನ್ಸ್ ಬೇರೆ ಯಾವುದೇ ಇರ್ಬೋದು, ಪ್ರೈವೇಟ್ ಸೆಕ್ಟರ್ ಇರ್ಬೋದು ಅಥವಾ ಗೌರ್ಮೆಂಟ್ ಸೆಕ್ಟರ್ ಇರ್ಬೋದು, ಸ್ಟಾಕ್ ಮಾರ್ಕೆಟ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚು ಲಾಭವನ್ನ ಕುಂಭರಾಶಿ ಜಾತಕರು ಈ ತಿಂಗಳು ಆಗಸ್ಟ್ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆಂದ್ರೆ ಶುಕ್ರ 24ನೇ ತಾರೀಕು ಆಗಸ್ಟ್ 2024 ಶುಕ್ರ ಸಪ್ತಮದಿಂದ ಅಂದ್ರೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ನೀವು ಈ ತಿಂಗಳು ನಿಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಎಷ್ಟು ದಿವಸ ವೇಟ್ ಮಾಡ್ಬೇಕು? 24ನೇ ತಾರೀಕು ಆಗಸ್ಟ್ 2024ವರೆಗೂ. 24ರ ನಂತರ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಎಚ್ಚರವಾಗಿರ್ಬೇಕು. ಹಾಗಾದ್ರೆ ಏನೇನು ಶುಭ ಫಲಗಳು ಪ್ರಾಪ್ತಿ? ಈ ತಿಂಗಳು ಎಂಡ್ ಅಲ್ವಾ ಗುರುಜಿ, ಆದ್ರೂ ಈ ತಿಂಗಳೊಳಗೆ ಬರುತ್ತಲ್ಲ 24 ಅಂದ್ರೆ. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲವನ್ನ ನಿಮಗೆ ಕುಂಭರಾಶಿಯವರಿಗೆ ಯೋಗಕಾರಕ ಕೊಡ್ತಾನೆ ಅಂದಾಗ, ನೆರೆಹೊರ ಜೊತೆ ಉಲ್ಲಾಸವನ್ನ ಪಡಿತೀರಿ, ಒಳ್ಳೇದಾಗುತ್ತೆ. ಅಷ್ಟಮ ಭಾವದಲ್ಲಿ ಪಾಲುದಾರಿಕೆ ವ್ಯವಹಾರ ಮಾಡ್ತಾ ಇದ್ರೆ ಪಾಲುದಾರಿಕೆ ವ್ಯವಹಾರದಿಂದನೂ ಕೂಡ ಧನ ಲಾಭ ಆಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ, ಅಥವಾ ನೀವು ಫಾರಿನಲ್ಲಿ ಇದ್ರೆ ಅದು ಕ್ರಿಶ್ಚಿಯನ್ ದೇಶಗಳಲ್ಲಿ ನೀವೇನಾದರೂ ಕೆಲಸ ಮಾಡ್ತಾ ಇದ್ರೆ ಅಲ್ಲೂ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಹಣಕಾಸಿನ ಸಂಸ್ಥೆಗಳ ಮುಖಾಂತರ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಈ ಸಮಯದಲ್ಲಿ ಏನಾದರೂ ನೀವು ಲವ್ ಮಾಡ್ತಾ ಇದ್ರೆ, ಪ್ರೇಮ ಸಂಬಂಧ ಏನಾದರೂ ಬೆಳೆದ್ರೆ ಇದು ಕೊನೆಯವರೆಗೂ ಮುಂದುವರಿಯುತ್ತೆ. ಈ ಸಮಯ ವಿವಾಹ ಸಮಯ. ಶುಕ್ರ ನೋಡಿ ಅಷ್ಟಮಕ್ಕೆ ಹೋದಾಗ ಕಂಕಣ ಅಂದ್ರೆ ತಾಳಿಯನ್ನ ಕಟ್ಟಿಸುವಂತಹ ಗ್ರಹ ಕೇತು ಕೂಡ ಇರೋದ್ರಿಂದ ವಿವಾಹ ಆಗುತ್ತೆ. ವಿವಾಹ ಆಗ್ಬೇಕಾದ್ರೆ ನಾನು ಯಾವಾಗ್ಲೂ ಏನಂತ ಅಂಡರ್ಲೈನ್ ಮಾಡಿಸ್ತೀನಿ, ಇಬ್ಬರ ಜಾತಕವನ್ನ ತೋರಿಸ್ಬೇಕು. ನಿಮಗೆ ಬರುವಂತಹ ವಧು ನಿಮ್ ಜೊತೆಗೆ ಹೊಂದ್ಕೊಂತಾರ ಇಲ್ವಾ, ನಿಮಗೆ ಸಿಗುವಂತಹ ವರ ಆಯುಷ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಅಥವಾ ಎರಡು ವಿವಾಹ ಆಗುವ ಯೋಗ, ಕೆಲವರಿಗೆ ಮೂರು ವಿವಾಹ ಆಗೋದು, ಅದು ಯಾವುದು ಎರಡು ಸಂಸಾರ, ಮೂರು ವಿವಾಹ ಆದ್ರೂ ಸಂಸಾರ ಜೀವನಗಳು ಚೆನ್ನಾಗಿರಲ್ಲ. ಅದಕ್ಕೆ ಜಾತಕವನ್ನು ತೋರಿಸ್ಬೇಕು. ಆಯುಷ್ಯ ಇರಲ್ಲ, ಮಕ್ಕಳೇ ಆಗಲ್ಲ ಅಂದ್ರೆ ಇನ್ನೇನ್ ಪ್ರಯೋಜನ? ಅದಕ್ಕೆ ಜಾತಕ ಇಬ್ಬರದು ಕೂಡ ತೋರಿಸಿ. ನಿಮಗೆ ಆಪತ್ತುಗಳು ನಾಶ ಆಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಭೂಮಿ ಸ್ವತ್ತು ಕೂಡ ಬೆಳೆಯುತ್ತೆ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ, ಎಲ್ಲಾ ರೀತಿಯ ಅನುಕೂಲಗಳಾಗುತ್ತೆ. 24ನೇ ತಾರೀಕು ಆಗಸ್ಟ್ 2024ರ ನಂತರ ಅಲ್ಲಿವರೆಗೂ ಶುಕ್ರ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ವಿವಾಹದಲ್ಲಿ ತುಂಬಾ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ವ್ಯಾಧಿಗಳಿದ್ರು ಕೂಡ ಅದು ಕೂಡ ನಿವಾರಣೆ ಆಗಕ್ಕೆ 24ನೇ ತಾರೀಕು ಆಗಸ್ಟ್ 2024ವರೆಗೂ ನೀವು ವೆಯ್ಟ್ ಮಾಡಬೇಕು. ಶುಕ್ರ ಮಹಾದಶೆ ನಡೀತಾ ಇದ್ರೆ, ಶುಕ್ರ ಮಹಾದಶೆ ನಡೀತಾ ಇದ್ರೆ 22ನೇ ತಾರೀಕು ಆಗಸ್ಟ್ 2024 ಬುಧ ಕರ್ಕಾಟಕ ರಾಶಿಯಲ್ಲಿ ವಕ್ರಿ ಆಗ್ಬಿಡ್ತಾನೆ. ಅಂದ್ರೆ 22ನೇ ತಾರೀಕು ಶುಭ ಫಲ ಸಿಗುತ್ತೆ. ಯಾಕಂದ್ರೆ ಬುಧ 6ನೇ ಮನೆಯಲ್ಲಿ ಗೋಚಾರದಲ್ಲಿ ಶುಭ ಫಲವನ್ನ ಕೊಡ್ತಾನೆ. 6ನೇ ಮನೆ ಅಂದ್ರೆ ಏನಂತೀವಿ? ಋಣ ರೋಗಾದಿ ದಾರಿದ್ರ, ಅಪಮೃತ್ಯು, ಭಯ, ಶೋಕ, ಮನಸ್ತಾಪ ನಶ್ಯಂತು, ಇದ್ಯಾವುದು ಬರಬಾರದು ಅಂತೀವಿ ಮನುಷ್ಯನಿಗೆ. ಹಾಗಾದ್ರೆ ಬುಧ ಆರನೇ ಮನೆ ಸಂಚಾರ ಆದಾಗ ಏನಾಗುತ್ತೆ? ರೋಗಗಳಿಂದ ಮುಕ್ತಿಯನ್ನಂತೂ ಕೊಡ್ತಾನೆ, ಗೆಲುವನ್ನ ಸಾಧಿಸ್ತೀರಿ, ವಿಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಆಮೇಲೆ ಉತ್ತಮ ಜ್ಞಾನವನ್ನ ಪಡಿತೀರಿ, ಅಧಿಕಾರ ಅನ್ನೋದು ವೃದ್ಧಿಯಾಗತ್ತೆ, ಮಾನಸಿಕ ಶಾಂತಿ, ಬರಹಗಳಲ್ಲಿ ಸಂತೋಷವನ್ನ ನೀವು ಪಡ್ತೀರಿ, ಮಾನಸಿಕ ತೃಪ್ತಿ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ, ಶತ್ರುಗಳ ಮೇಲೆ ಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಸೇವಕರು, ನಿಮ್ಮ ಹತ್ರ ಯಾವುದೋ ಒಂದು ಕಂಪ್ನಿ ಇಟ್ಟಿದ್ದೀರಾ ಅಥವಾ ಮನೆ ಕೆಲಸದವ್ರು ಇರ್ಬೋದು, ಅವರೆಲ್ಲರಿಂದಲೂ ನಿಮ್ಗೆ ಅನುಕೂಲ. ಯಾಕಂದ್ರೆ ಕೆಲಸದವ್ರು ಚೆನ್ನಾಗಿ ಕೆಲಸ ಮಾಡಿದ್ರೆ ತಾನೇ ಕಂಪನಿ ಅಭಿವೃದ್ಧಿ ಆಗೋದು, ಕೆಲಸಗಾರರಿಂದ ಅನುಕೂಲ ಆಗುತ್ತೆ. ಇನ್ನು ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಿದ್ದೀರಿ ಅವರೆಲ್ಲರಿಗೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದನ್ನ ಬುಧ ನಿಮಗೆ 22ನೇ ತಾರೀಕು ಆಗಸ್ಟ್ 2024 ಅಂದ್ರೆ 22 ದಾಟಬೇಕು. ಅವಾಗ ನಿಮಗೆ ಶುಕ್ರ ಮತ್ತು ಬುಧನಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಂಗಾರೆ ಈ ತಿಂಗಳು 22ನೇ ತಾರೀಕುವರೆಗೂ ನೀವು ವೆಯ್ಟ್ ಮಾಡಬೇಕು. ಅಲ್ಲಿವರೆಗೂ ನಿಮಗೆ ಕಷ್ಟಗಳು ತಪ್ಪಿದ್ದಲ್ಲ. ಯಾಕಂದ್ರೆ ಅಲ್ಲಿವರೆಗೂ ಕುಜ ನೋಡಿ ರಾಶಿ ಪರಿವರ್ತನೆ, ಮಂಗಳ ಗ್ರಹ 26 ಆಗಸ್ಟ್ 2024 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮಂಗಳ ಚತುರ್ಥ ಭಾವದಲ್ಲಿದ್ದರೂ ಕೂಡ ಮನೆಯಲ್ಲಿ ಕಲಹ, ಮನೆಗೆ ಹೋಗಿ ನೆಮ್ಮದಿ ಇರಲ್ಲ, ಬೋರ್ವೆಲ್ ಹಾಕಿಸಿದ್ರೆ ನೀರ್ ಬರಲ್ಲ, ನೀರಾವರಿ ವಾಸ್ತು ಕೆಟ್ಟೋಗ್ಬಿಡುತ್ತೆ. ವಾಸ್ತುಶಾಸ್ತ್ರಜ್ಞನಾಗಿ ಯಾರನ್ನಾದ್ರೂ ನೀವು ಕರೆಸಿ, ನನ್ನನ್ನೇ ಆಗಿ ನೀವು ಕರೆಸ್ಬೇಕು. ನಿಮ್ ಜಮೀನಲ್ಲಿ ಎಲ್ಲಿ ನೀರು ಬರುತ್ತೆ, ನೀವು ಯಾವುದೇ ಈಗ ಭೂಮಿ ಮನೆ ತಗೊಳಕ್ ಹೋದ್ರೆ ವಾಸ್ತು ಚೆನ್ನಾಗಿಲ್ದಿರೋ ಮನೆಗಳು ತಗೊಂಡು ನಷ್ಟವನ್ನ ಅನುಭವಿಸುವಂತ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಕೆಲವು ಟೈಮಲ್ಲಿ ಕಲಹ ಒಡೆದಾಟಗಳಾಗ್ಬಿಡುತ್ತೆ ಮನೆ ಹತ್ರ ಅಥವಾ ಜಮೀನುಗಳಲ್ಲಿ. ಬಹಳ ಎಚ್ಚರ, ಕೋಪ ಬೇಡ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ಕೋಪ ಅನ್ನೋದು ನಮ್ಮಲ್ಲಿರುವಂತಹ ಪ್ರೀತಿಯನ್ನು ನಾಶ ಮಾಡುತ್ತೆ. ನಾನು ನಾನು ಅಂತ ಅಹಂಕಾರ ಪಟ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗ್ಬಿಡುತ್ತೆ. ತಾಯಿಗೆ ಹೆಚ್ಚು ಕೋಪ ಇರುತ್ತೆ, ಹೊಟ್ಟೆ ಸಂಬಂಧ ವ್ಯಾಧಿಗಳು ಉಂಟಾಗುತ್ತೆ, ಸ್ಥಿರಾಸ್ತಿಯಲ್ಲಿ ನಷ್ಟ ಕೂಡ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ಕುಜ ಒಳ್ಳೆ ಫಲವನ್ನ ಕೊಡಲ್ಲ. ಅದಕ್ಕೆ ಕುಂಭರಾಶಿ ಜಾತಕರು ಓಂ ಕಾಲ ಕಾಲೈ ನಮಃ ಅಂತೇಳಿ ಕಾಲರ ಕಾಲ ಮಹಾಕಾಲನನ್ನ ನೀವು ಪೂಜೆ ಮಾಡ್ತಾ ಗಂಗಾ ಜಲದಿಂದ ಅಭಿಷೇಕ ಮಾಡಬೇಕು. ಅವಾಗ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇಲ್ಲ ಶ್ರೀ ಸುಬ್ರಹ್ಮಣ್ಯೇಶ್ವರನಿಗೆ ವಿಭೂತಿ ಅಭಿಷೇಕವನ್ನಾದರೂ ಮಾಡಿಸ್ಬೇಕು. ಅವಾಗ ನಿಮಗೆ ಗ್ರಹಗಳು ಶಾಂತಿ ಆಗಿ ಫಲಗಳು ಪ್ರಾಪ್ತಿಯಾಗುತ್ತೆ. ಕುಂಭರಾಶಿಯವರಿಗೆ ಸೂರ್ಯ ಕೂಡ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಸೂರ್ಯ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪೈಲ್ಸ್ ತೊಂದರೆ ಇರೋರು ಬಹಳ ಎಚ್ಚರ.
ತಲೆನೋವು ಉಂಟಾಗ್ಬೋದು. ಇನ್ನು ಕೆಲವರಿಗೆ ಭಯ ಭಯ ಆಗೋದು, ಮಾನಸಿಕ ಅಸಮತೋಲನ ಉಂಟಾಗುವ ಸಾಧ್ಯತೆ ಇರುತ್ತೆ. ವ್ಯಾಪಾರ ಪಾಲುದಾರಿಕೆಯಲ್ಲಿ ಸೋಲು, ಮೋಸ ಆಗುವ ಸಾಧ್ಯತೆಗಳು, ಅಥವಾ ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿ, ನಿಮ್ಮ ಪತ್ನಿಗೆ ತೊಂದರೆ, ಅಥವಾ ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಗೆ ತೊಂದರೆ, ಶೀಘ್ರ ಕೋಪ, ಹಠಮಾರಿತನ, ಸಡನ್ ಒಂದೊಂದ್ಸಲ ಕೋಪ ಬಂದ್ಬಿಡುತ್ತೆ, ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಈಗ ಕುಂಭರಾಶಿ ಆಗಸ್ಟ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿದ್ಯಾರ್ಥಿಗಳು ಕೂಡ ಬಹಳ ಎಚ್ಚರವಾಗಿರ್ಬೇಕು. ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ. ಎಷ್ಟನೇ ತಾರೀಕುವರೆಗೂ? 22 ಆಗಸ್ಟ್ 2024ವರೆಗೂ. ಇನ್ನು ಕುಂಭರಾಶಿಯವರಿಗೆ ಒಳ್ಳೇದಾಗ್ಲಿ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಚಾನಲ್ಗೆ ನೀವೆಲ್ಲ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮೆಲ್ಲರಿಗೂ ಕೂಡ ಶುಭ ಸೌಖ್ಯ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನ ಸಾರ್ಥಕವಾಗ್ಲಿ, ನಿಮಗೆಲ್ಲ ಶುಭ ಆಗ್ಲಿ ಅಂತೇಳಿ ಶಾಂತಿ ಮಂತ್ರ ಹೇಳಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.